ಕಷ್ಟಪಡೋ ಪರಿಸ್ಥಿತಿಲಿ ಇದ್ದಾಗ ನನಗೆ ಒಂದು ಮಾತು ಹೇಳ್ತಾಯಿದ್ರು, ನಿನ್ನ ಕೈಲಿ ಏನೂ ಆಗಲ್ಲ, ನಿಂದು ಇಷ್ಟೇ ಲೈಫ್ ಅಂತ. ಇವತ್ತು ನನ್ನ ಕೈಲಿ ಆಗ್ತಿದೆ, ನಾನು ಮಾಡ್ತಾಯಿದ್ದೀನಿ. ಬಟ್ ಎಲ್ಲೋ ಕೂತಿರೋರು ನನ್ನ ವೀಡಿಯೋನ ಯಾರೋ ಶೇರ್ ಮಾಡಿರೋದ್ರ ಮೂಲಕ ಬಂದು ಕದ್ದು ನೋಡ್ತಾ ಇದ್ದಾರೆ ನನ್ನ ವೀಡಿಯೋನ. ಸೊ ಅವ್ರಿಗೆ ನಾಚಿಕೆ ಆಗಬೇಕು. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು 50ನೇ ದಿನದ vlog. ಸೊ ಕಂಟಿನ್ಯೂಸ್ ವ್ಲಾಗ್ಗಳನ್ನೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ. ಸೊ ನೆನ್ನೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಜಾಸ್ತಿ. ಸೊ 3 ಮಿನಿಟ್ ವೀಡಿಯೋ ಅಷ್ಟೇ ಹಾಕಿದ್ದೀನಿ. ಸೊ ಕೆಲಸದ ಜೊತೆ ಈ ವೀಡಿಯೋಗಳೆಲ್ಲ ಮಾಡೋದಷ್ಟು ನನಗೆ ಆಗ್ತಾನೇ ಇಲ್ಲ. ತುಂಬ ಕೆಲಸ ಟೆರಕುಟ್ಟೋದೇನೆ ಸ್ಟಾಲ್ ಇರೋದ್ರಿಂದ, ಮತ್ತು ಬಟ್ಟೆ ಕೂಡ ವಾಶ್ ಮಾಡಿಲ್ಲ. ಇವಾಗ ಬಟ್ಟೆ ನೆನ್ಸೋಕೆ ಹೋಗಬೇಕು. ಅದೊಂದು 2 ಟಬ್ ಆಗುತ್ತೇನೋ ಗೊತ್ತಿಲ್ಲ, ಅಷ್ಟೊಂದು ಬಟ್ಟೆ ಇದ್ದಾವೆ. ಅದು ಯಾವಾಗ ಒಗಿಬೇಕೋ ಏನೋ ಗೊತ್ತಿಲ್ಲ. ಮೊನ್ನೆ ಎಲ್ಲ ಹುಷಾರಿಲ್ದಿರೋದಕ್ಕೂ ತುಂಬ ಸುಸ್ತಾಗ್ತಿದೆ, ಕೆಲಸಗಳು ಮಾಡೋಕ್ಕಾಗ್ತಿಲ್ಲ ಒಂದು. ಆಮೇಲೆ ಎಲ್ಲ ಕೆಲಸ ನಾನೇ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಒಂದು ವಾರ ಆಯಿತು ಬಟ್ಟೆನೇ ಒಗ್ದಿಲ್ಲ, ಒಂದಷ್ಟು ಹಂಗೆ ಸ್ಟಾಕ್ ಇದ್ದಾವೆ. ಆಮೇಲೆ ಬತ್ಲು ಮನೆ ಕೂಡ ಕ್ಲೀನ್ ಮಾಡಿಲ್ಲ, ಯಾವ್ದ್ಯಾವ್ದು ಎಲ್ಲೆಲ್ಲೋ ಎಷ್ಟು ಹೋಗಿದೆ ನಮ್ಮ ಪಾಪು. ಇವಾಗೆಲ್ಲ ಕ್ಲೀನ್ ಮಾಡಿ ಬಟ್ಟೆ ನೆನೆಸ್ಬೇಕು. ಒಂದು ಬಕೆಟ್ ಆಗುತ್ತೋ ಅದ್ರ ಮೇಲೆ ಆಗುತ್ತೋ ಗೊತ್ತಿಲ್ಲ, ಅಷ್ಟೊಂದು ಬಟ್ಟೆ ಇದ್ದಾವೆ. ಅದನ್ನು ಸರ್ಚ್ ಮಾಡಿ ತೋರಿಸುತ್ತೆ ನೋಡಿ. ಇದು ಟಿಯರ್ ಡ್ರಾಪ್ ಮಾಡ್ತೀನಿ ಇವಾಗ, ಇದೇ ಸೈಜಲ್ಲಿ. ಅಯ್ಯೋ ಅಯ್ಯೋ, ತುಂಬ ಕಷ್ಟದ ಕೆಲಸ ಅಂದರೆ ಬಟ್ಟೆ ಒಗೆಯೋದು ಒಂದೇ ನನಗೆ. ಯಾಕಂದರೆ ಅದನ್ನು ನಾನೇ ನೆನೆಸಿ ನಾನೇ ಕೈಯಲ್ಲಿ ಒಗಿಬೇಕಲ್ವಾ. 3 ದಿನದಿಂದ ಹುಷಾರಿಲ್ಲದೆ ಇರೋದಕ್ಕೂ ಅದಕ್ಕೂ ಜ್ವರ ಬಂದೈತಲ್ಲ, ತುಂಬ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಸೊ ಇವಾಗ ಹೆಂಗೆ ಬಟ್ಟೆ ಒಗೆಯೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದು ವಾಷಿಂಗ್ ಮಿಷಿನ್ ಕತೆ ಎಲ್ಲಿಗೆ ಬಂತು ಅಂದರೆ ಅದನ್ನು ಹೇಳಿ ಬಂದಿದ್ವಿ, ಬಟ್ ಅವರು ಇನ್ನೂ ಕೊಟ್ಟೇ ಇಲ್ಲ. ಬಟ್ ಈ ಮನೆಗೆ ತಂದಿಟ್ಕೊಳ್ಳೋಕೆ ಇಲ್ಲಿ ಜಾಗ ಇಲ್ಲ. ಇದು ಬಾತ್ರೂಮ್ ಚಿಕ್ಕದಾಗಿದೆ, ಮನೆ ಕೂಡ ಚಿಕ್ಕದಾಗಿದೆ, ಎಲ್ಲಿ ಕನೆಕ್ಷನ್ ಕೊಡಬೇಕು ಏನು ಗೊತ್ತಿಲ್ಲ. ಈ ಬಾತ್ರೂಮಲ್ಲಿ ನೋಡಿ ಒಂದು ಸ್ವಿಚ್ ಬೋರ್ಡು ಏನೂ ಇಲ್ಲ. ಸೊ ಇಲ್ಲಿ ತಂದರೂ ವೇಸ್ಟೇ. ಇವರು ಇಲ್ಲಿ ಜಗಳ ಮಾಡೋದ್ರಿಂದ ಸುಮ್ಮನೆ ಇನ್ನು ವಾಷಿಂಗ್ ಮಿಷಿನ್ ತಂದು ಅದೊಂದು ರಂಪ ರಾಮಾಯಣ ಮಾಡ್ಕೊಳ್ಳೋದಕ್ಕಿಂತ ಅಲ್ಲಿ ಮನೆ ಕಟ್ಟೋದ್ಮೇಲೆ ತೊಗೊಂಡೋಗೋದು ವಾಸಿ ಅಂತ ನನಗನ್ನಿಸ್ತು. ಅದಕ್ಕೆ ವಾಷಿಂಗ್ ಮಿಷಿನ್ ಬೇಡ ಏನು ಬೇಡ ಅಂತ ಸುಮ್ಮನೆ ಇದ್ದೀನಿ. ಅಂತ ಕೈಯಲ್ಲಿ ಒಗೆಯೋಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಜಾಸ್ತಿ ಸರ್ಫ್ ಹಾಕಿದ್ದೀನಿ. ಯಾಕಂದರೆ ಬಟ್ಟೆ ಬೇರೆ ಜಾಸ್ತಿ ಇದೆಯಲ್ಲ, ಹೆಂಗೆ ಒಗೆಯೋದು ಗೊತ್ತೇ ಆಗ್ತಾಯಿಲ್ಲ ನನಗೂ.
ಈರುಳ್ಳಿ ಕಟ್ ಮಾಡ್ತಾ ಕಣ್ಣೀರು ಬರ್ತೈತೆ. ಯಾವುದೇ ಈರುಳ್ಳಿ ಗೊತ್ತಿಲ್ಲ ಇದು. ಇನ್ನು ಕಸ ಗುಡಿಸಿ ಬಟ್ಟೆ ಒಗೆದು ಆನ್ಲೈನ್ ಕ್ಲಾಸ್ ಐತೆ, ಟೆರಕೋಟ ಆನ್ಲೈನ್ ಕ್ಲಾಸು 12ರಿಂದ 1:30. ಅದಿನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಎಲ್ಲ ಚೆನ್ನಾಗಿ ಫೈಯರ್ ಆಗಿದೆ. ಇದೆಲ್ಲ ಬೀಡ್ಸ್ ಒಂದಷ್ಟು ಹಾಕಿದೆ. ಝೂಮ್ ಮಾಡೋ ಹತ್ರ ಬಾರವೋ. ಬೀಡ್ಸು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಬೀಡ್ಸು ಫುಲ್ಲು ಫೈರಿಂಗ್ ಹಾಕ್ಬಿಟ್ಟಿದ್ದೆ. ಇನ್ನೊಂದಷ್ಟು ಬೀಡ್ಸ್ ಇದೆ, ಅದು ಇನ್ನು 4-5 ದಿನದಲ್ಲಿ ಫೈರಿಂಗ್ ಕ್ಲಾಸ್ ಇದೆಯಲ್ಲ, ಆನ್ಲೈನ್ ಕ್ಲಾಸು, ಆವಾಗಲೇ ಬೀಡ್ಸ್ನ ಫೈರಿಂಗ್ ಹಾಕ್ತೀನಿ. ಇವಾಗ ಇರೋಷ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಇನ್ನೆಲ್ಲ ತೊಳೆಯೋಕ್ಕಾಗಬೇಕು, ಈ ಡಸ್ಟೆಲ್ಲ ತೆಗೆದು ಇದನ್ನು ಮಾಡಬೇಕಾಗುತ್ತೆ.
ಇದು ಮಾಡೋದೇ ಮಣ್ಣಿನ ಕೆಲಸ, ಫುಲ್ಲು ಕೈಯೆಲ್ಲ ಗಲೀಜಾಗುತ್ತೆ, ನೋ ಪ್ರಾಬ್ಲಮ್. ಇದು ಮಾಡೋದ್ರಿಂದ ನಿಜವಾಗ್ಲೂ ಲೈಫ್ ನಡೀತಾ ಇದೆ ಇವಾಗ ನಂದು. ಸೊ ಅದು ತುಂಬ ಖುಷಿ ಇದೆ ಇದರಿಂದ. ಚಿತ್ರಾನ್ನ ಮಾಡಿದ್ದೀನಿ ಇವಾಗ. ಗೊಜ್ಜಿಗೆ ಅನ್ನ ಕಲ್ಸ್ಕೊಂಡು ಸ್ವಲ್ಪ ತಿಂದ್ಬಿಟ್ಟು ಮತ್ತು ಇವಾಗ ಬಟ್ಟೆ ಒಗೆಯೋಕೆ ಹೋಗ್ಬೇಕು. ಇನ್ನು ಟೆರಕೋಟ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗಿಬಿಟ್ರೆ 12 ಗಂಟೆ ಅಷ್ಟರಲ್ಲಿ ಮತ್ತು ಬಟ್ಟೆ ಒಣಗಿ ಮತ್ತೆ ಒಗ್ದಾದ್ಮೇಲೆ ಅದು ನೀರು ಸೋರಬೇಕು, ಅದಾದಮೇಲೆ ಹೊರಗಡೆ ಹೋಗಿ ಆರಾಕ್ಬೇಕು. ಅದು ಆರಾಕ್ಬೇಕಾದ್ರೆ ನಿಜವಾಗ್ಲೂ ಮಳೆ ಬಂದರೆ ಕಷ್ಟ ಇನ್ನೊಂದು ಸರಿ. ಅದರಿಂದ ಸೊ ಇವಾಗ ಬಟ್ಟೆ ಒಗ್ಯೋಕೆ ಮುಂಚೆ ನಾನು ತಿಂಡಿ ತಿಂದ್ಬಿಟ್ಟು ಹೋಗ್ತೀನಿ. ಸೊ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆದರೆ ಒಂದೂವರೆ ಅವರ್ ಅಂತೂ ಇದ್ದೇ ಇರುತ್ತೆ. ಸೊ ಇವಾಗ ಸೆಕೆಂಡ್ ಬ್ಯಾಚ್ ಮುಗೀತಿದೆ, ಮತ್ತು ಥರ್ಡ್ ಬ್ಯಾಚ್ಗೆ ಜಾಯ್ನ್ ಆಗೋರು ಇದ್ದಾರೆ. ಸೊ ಇಂಟ್ರೆಸ್ಟ್ ಇದ್ದರೆ ನಾನು ಮೆಸೇಜ್ ಮಾಡಿ ನನಗೆ, ಮತ್ತು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿದರೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಾನು ಗ್ರೂಪಿಗೆ ಆ್ಯಡ್ ಮಾಡ್ಕೋತೀನಿ ಥರ್ಡ್ ಬ್ಯಾಚಿಗೆ. ಅಡುಗೆ ಏನೇ ಮಾಡ್ಕೊಂಡು ತಿಂದರೂ ನೀಟಾಗಿ ಮನೇಲೇ ಮಾಡ್ಕೊಂಡು ತಿನ್ನಿ, ಸೊ ಹೆಲ್ತಿಗೆ ಒಳ್ಳೆಯದು. ನನಗಂತೂ ಮನೇಲಿ ನಾನೇ ಮಾಡ್ಕೊಂಡು ತಿನ್ನೋಕ್ಕಂತೂ ತುಂಬ ಇಷ್ಟ. ಬೇರೆ ಮಾಡುವಾಗ ಒಂಥರ ಅನ್ಸೋದು, ಒಬ್ಬರು ನಮ್ಗೆ ಇಷ್ಟ ಆಗದಿರೋದೆಲ್ಲ ಹಾಕ್ತಾಯಿದ್ರು. ಚಿತ್ರಾನ್ನ ನಿಜವಾಗ್ಲೂ ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ನಂಗೆ ಜೀರಿಗೆ ಬೆಳ್ಳುಳ್ಳಿ ಅಂದರೆ ಆಗಲ್ಲ. ಆಮೇಲೆ ಸಾಸಿವೆ ಸರಿಯಾಗಿ ಸಿಡ್ದಿಲ್ಲ ಅಂದರೂ ನಂಗೆ ಇಷ್ಟ ಆಗಲ್ಲ. ಸಾಸಿವೆ ಒಗ್ಗರಣೆಗೆ ಹಾಕಿದಾಗ ಅದೇನಾದರೂ ಪಟ ಪಟ ಅಂತ ಸಿಡ್ದಿರಬೇಕು, ಅದು ಟೇಸ್ಟ್ ನೋಡಿ ಬೇಕಾದರೆ. ಸಾಸಿವೆ ಸಿಡಿದಾಗ ಒಂಥರ ಟೇಸ್ಟ್ ಇರುತ್ತೆ, ಸಿಡಿದೇ ಇರೋ ಥರ ನಾವೇನಾದ್ರು ಒಗ್ಗರಣೆಗೆ ಹಾಕ್ಬಿಟ್ರೆ ಅದು ಟೇಸ್ಟೇ ಬೇರೆ ಥರ ಆಗ್ಬಿಡುತ್ತೆ. ನಾನು ಅದರಲ್ಲೂ ಟೇಸ್ಟ್ ನೋಡ್ತೀನಿ ನಾನು, ಅದೇನೋ ಅದು ಅಭ್ಯಾಸ ಆಗ್ಬಿಟ್ಟೈತೆ ನನಗೆ. ಕೆಲವೊಂದು ಇಷ್ಟ ಆಗದೆ ಇರೋದನ್ನೆಲ್ಲ ಅಡುಗೆ ಒಳಗಡೆ ಹಾಕಿ ಮಾಡ್ತಾರಲ್ಲ, ಅದಕ್ಕೆ ನನಗೆ ಬೇರೆಯವರು ಅಡುಗೆ ಮಾಡಿದ್ರೆ ಇಷ್ಟ ಆಗಲ್ಲ. ಸೊ ನಾನೇ ಮಾಡ್ಕೊಂಡು ತಿನ್ನಬೇಕು ಅಂತ ನಂಗೆ ತುಂಬಾ ಇಷ್ಟ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದನೂ ನಮ್ಮಮ್ಮ ಒಲೆ ಮುಂದೆ ಬಿಟ್ಬಿಟ್ರಲ್ಲ, ಅಡುಗೆಗಳೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಆಮೇಲೆ ನನ್ನ ಟೇಸ್ಟು ನಿಜವಾಗ್ಲೂ ಇಷ್ಟಪಡ್ತಾರೆ ತುಂಬ. ನಮ್ಮ ಮನೇಲೆಲ್ಲ ನಾನೇ ಮಾಡ್ತಾಯಿದ್ದಿದ್ದು ಚಿಕ್ಕ ವಯಸ್ಸಿಂದ ಅಲ್ವಾ, ಸೊ ಅಭ್ಯಾಸ ಆಗಿಬಿಟ್ಟಿದೆ. ಆಮೇಲೆ ಹೊಲ್ದತ್ರ ಎಲ್ಲ ನಾವು ಕೆಲ್ಸಕ್ಕೆ ಕರ್ಕೊತಾ ಇದ್ವಲ್ಲ, ಏನಿಲ್ಲ ಅಂದರೂ ಒಂದು 20 ಜನ ಆಳು ಬಂದರು ನಾನೇ ಅಡುಗೆ ಮಾಡ್ತಾಯಿದ್ದಿದ್ದು. ಅವ್ರಿಗೆಲ್ಲರಿಗೂ ಮುದ್ದೆ ಮಾಡೋದ್ರಿಂದ ಹಿಡಿದು, ಸಾಂಬಾರು ಮಾಡೋದ್ರಿಂದ ಹಿಡಿದು, ಮತ್ತು ಮಜ್ಜಿಗೆ ಅದ್ರ ಜೊತೆಗೆ ಎಲ್ಲನೂ ತೊಗೊಂಡೋಗ್ತಿದ್ದೆ. ಒಂದು 2-3 ಕಿಲೋಮೀಟ್ರ್ ಇರ್ತಿತ್ತು ಮಂಕ್ರಿ ಒಳಗಡೆ, ಇಷ್ಟು ದಪ್ಪ ಮಂಕ್ರಿ, ಒಬ್ಬರು ಹಿಂಗೆ ಎತ್ತಕ್ಕಾಗ್ತಿರ್ಲಿಲ್ಲ ನಂಗೆ ತಲೆ ಮೇಲೆ. ಬಂದಂಗೆ ಎತ್ತುವಾಗ ಹೇಳೋರು ನನಗೆ, ನೀನೇನು ಮನುಷ್ಯನ ಇಷ್ಟಪ್ಪ ಮಂಕ್ರಿನ ಹೊತ್ಕೊಂಡು ಹೋಗ್ತಿಲ್ಲ, ಒಂದು 2 ಕಿಲೋಮೀಟ್ರ್ ಹೆಂಗೆ ಹೊತ್ಕೊಂಡು ಹೋಗ್ತೀಯ ನೀನು ಅಂತ. ಹಂಗಿದ್ದವಾಗ ನನ್ನ ಕಾಲು ನನ್ನ ಕೈ ಅಷ್ಟು ಶಕ್ತಿಯಾಗಿದ್ದೆ. ಅವಾಗ ಸಣ್ಣಗಿದ್ದೆ, ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೆ. ಒಂದು ಗಂಡಾಳು ಮಾಡೋ ಕೆಲಸ ನಾನು ಮಾಡ್ತಾಯಿದ್ದೆ. 10 ಲೀಟ್ರ್ ಹಾಲು ಒಬ್ಬಳೇ ಕರಿತಾ ಇದ್ದೆ 4 ಗಂಟೆ ಕಾಲೇಜಿಂದ ಬಂದು. ನಾನು ನೋಡೋರೆಲ್ಲ ಹೇಳ್ತಾಯಿದ್ರು, ಒಂದು ಗಂಡಸು ಮಾಡಲ್ಲ ಅಷ್ಟು ಕೆಲಸ ಮಾಡ್ತೀಯಲ್ಲ ನೀನು ಅಂತ. ಇವಾಗ ನೋಡಿ, ಒಂದು ಗಂಡಸಲ್ಲ ನನಗೆ ನನ್ನ ಕೆಲಸನೇ ಮಾಡ್ಕೊಳಕ್ಕಾಗ್ದಿರೋ ಪರಿಸ್ಥಿತಿಗೆ ಬಂದಿದ್ದೀನಿ. ಬಟ್ ಏನು ಅಂದರೆ ಇಷ್ಟು ಇಂಡಿಪೆಂಡೆಂಟಾಗಿ ಲೈಫ್ ಮಾಡ್ತಾ ಇದ್ದೀನಲ್ಲ, ಇದರಲ್ಲಿರೋ ಖುಷಿ ನಿಜವಾಗ್ಲೂ ಬೇರೆದ್ರಲ್ಲಿ ಸಿಗಲ್ಲ. ಅಷ್ಟು ನನಗೆ ಇವತ್ತು ಪ್ರೌಡ್ ಫೀಲ್ ಆಗುತ್ತೆ, ಈ ಪರಿಸ್ಥಿತಿಲಿ ಇದ್ರೂ ನಾನು ಮಾಡ್ಕೊಂಡು ತಿಂತಾ ಇದ್ದೀನಿ ಅಂತ ತುಂಬಾ ಒಂದು ಖುಷಿ ಇದೆ.
ಕೆಟಲಲ್ಲಿ ಯಾವಾಗ ನೀರು ಕಾಯಿಸೋದು ನಾನು, ಯಾಕಂದರೆ ಗ್ಯಾಸ್ ಮೇಲೆ ಕಾಯಿಸ್ತಾ ಇದ್ದೆ ಮೊದಲೆಲ್ಲ. ಇವಾಗ ಗ್ಯಾಸಲ್ಲಿ ಕಾಯಿಸು ಇದು ಮಾಡೋಕ್ಕೆ ಟೈಮ್ ಅಷ್ಟಿರಲ್ಲ. ಇದಾದರೆ ಇದ್ದರೆ ಯಾವಾಗೂ ನೀರು ಇದ್ರೊಳಗಡೆ ಹಾಕೊಂಡು ಆರಾಮಾಗಿ ಕಾಯಿಸ್ಕೋಬೋದು. ಮತ್ತು ಬಿಸಿನೀರು ಕುಡ್ದು ಕುಡ್ದು ಅಭ್ಯಾಸ ಆಗ್ಬಿಟ್ಟು ಆಕ್ಸಿಡೆಂಟ್ ಆದಾಗಿಂದ, ಅಂದರೆ 5 ಇಯರ್ಸ್ ಆಯಿತು, ಇವತ್ತವರೆಗೂ ಒಂದಿನ ತಣ್ಣೀರು ಕುಡಿಯೋಲ್ಲ ನಾನು. ಅದೇನೋ ಅಭ್ಯಾಸ ಆಗ್ಬಿಟ್ಟೈತೆ. ಒಂದು ಮಾತ್ರೆ ನುಂಗ್ಬೇಕಾದ್ರಾಗಲಿ ಯಾವುದ್ರಲ್ಲಾದರೂ ಅಷ್ಟೇ, ತುಂಬ ಅಭ್ಯಾಸ ಆಗಿರೋದು ಬಿಸಿನೀರು. ಎಲ್ಲೋದ್ರೂ ಈ ಬಾಟ್ಲಿ ಇದ್ದೇ ಇರುತ್ತೆ ನನ್ನ ಹತ್ರ, ಆಮೇಲೆ ಬಿಸಿನೀರು ಇದ್ದೇ ಇರುತ್ತೆ. ಎಲ್ಲೋದ್ರೂ ತಣ್ಣೀರು ಕುಡಿಯೋಲ್ಲ, ಅದು ಅಭ್ಯಾಸನೂ ಹೋಗ್ಬಿಟ್ಟಿದೆ ನನಗೆ ಇವಾಗ. ಮತ್ತು ಈ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿದ್ದಿರೋದು ಮೊನ್ನೆ ಇದರಿಂದ, ಮೊನ್ನೆ ಜ್ವರ ಬಂದಿತ್ತಲ್ಲ ಆವಾಗಿಂದ ತಗೋತಾ ಇದ್ದೀನಿ. ನುಂಗಕ್ಕಾಗ್ತಿಲ್ಲ. ಮೊದಲೇ ಟ್ಯಾಬ್ಲೆಟ್ಸ್ ಅಂದರೆ ಭಯ ನನಗೆ. ಯಾಕೆ ಅಂದರೆ ನನ್ನ ಪ್ರೆಗ್ನೆನ್ಸಿಲಿ ಟ್ಯಾಬ್ಲೆಟ್ಸು ಹಿಂಗೆ ಜಸ್ಟ್ ಹಿಂಗೆ ಸೌಂಡ್ ಮಾಡಿದರೆ ಸಾಕು, ಯಾರಾದರೂ ಅಲ್ಲಿಂದ ಟ್ಯಾಬ್ಲೆಟ್ ತರ್ತಾ ಇದ್ದಾರೆ ಅಂದರೆ ನಾನು ಹಿಂಗೆ ಕಣ್ಣಿಂದ ನೋಡಿದ್ರೆ ಸಾಕು, ಹಂಗೆ ವಾಮಿಟ್ ಬಂದುಬಿಡ್ತಾಯಿತ್ತು. ಆಮೇಲೆ ನಾನು 9 ತಿಂಗಳು ನನ್ನ ಮಗ ಹುಟ್ಟೋವರೆಗೂ ಒಂದು ಟ್ಯಾಬ್ಲೆಟು ನುಂಗಿಲ್ಲ ನಾನು. ತಂದಿರೋ ಟ್ಯಾಬ್ಲೆಟ್ಸ್ ಎಲ್ಲ ಹಂಗಂಗೆ ಬಿಸಾಕ್ತಾಯಿದ್ದೆ ಒಂದು. ಆಮೇಲೆ ನನಗೆ ಮೆಡಿಸಿನ್ ಹೆಂಗೆ ಕೊಡ್ತಾಯಿದ್ರು ಅಂದರೆ ಒಂದು ಟ್ಯಾಬ್ಲೆಟ್ ಒಳಗಡೆ ಹೋಗ್ತಿರ್ಲಿಲ್ಲ. ಒಂದು ವಾಮಿಟಿಂಗ್ ಸ್ಟಾರ್ಟ್ ಆಗಿದ್ದು 1.5 ತಿಂಗಳು ವಾಮಿಟ್ ಸ್ಟಾರ್ಟ್ ಆಗಿದ್ದೆ, 9 ಮಂತ್ಸ್ವರೆಗೂ ವಾಮಿಟ್ ನಿಲ್ಲಲಿಲ್ಲ. ಸೊ ಆ ಟೈಮಲ್ಲಿ ಏನು ಮಾಡ್ತಿದ್ರು ಅಂದರೆ 15 ದಿನಕ್ಕೊಂದ್ಸರಿ ಇಲ್ಲಿ ಡ್ರಿಪ್ಸ್ ಹಾಕೋರು. ಡ್ರಿಪ್ಸ್ ಒಳಗಡೆ ನನಗೆ ಬಾಡಿಗೆ ಬೇಕಾಗಿರುವಂಥ ಮೆಡಿಸಿನ್ ಹೋಗ್ತಾ ಇದ್ದಿದ್ದು. ಸೊ ಟ್ಯಾಬ್ಲೆಟ್ಸ್ ನೋಡಿದ್ರೆ ಇವತ್ತು ಭಯ ಆಗುತ್ತೆ, ಇದು ಹೆಂಗಪ್ಪ ನುಂಗೋದು, ವಾಂತಿ ಬಂದಂಗೆ ಆಗುತ್ತೆ ಅಂತ ಭಯ ನನಗೆ. ಒಬ್ಬೊಬ್ರು ಟ್ಯಾಬ್ಲೆಟ್ ಹಂಗೆ ಹಾಕೋಬಿಟ್ಟು ಆಮೇಲೆ ನೀರು ಹಾಕೋತಾರೆ. ನನಗೆ ನೀರು ಹಾಕೊಂಡು ಟ್ಯಾಬ್ಲೆಟ್ ಹಾಕೊಂಡ್ರು ಒಂದೊಂದ್ಸಾರಿ ವಾಮಿಟ್ ಮಾಡಿಬಿಡ್ತೀನಿ. ಸೊ ಅಷ್ಟು ಭಯ ಇದು ಟ್ಯಾಬ್ಲೆಟ್ಸ್ ಅಂತ ನೋಡ್ತಾ ಇದ್ರೆ. ಬಟ್ ಇಷ್ಟ ಇಲ್ಲ, ಬಟ್ ಏನು ಮಾಡೋದು, ಸಿಚುವೇಶನ್ ಹಂಗಿದೆ. ಯಾವ ಟ್ಯಾಬ್ಲೆಟ್ ಕೊಟ್ಟರು ನಾನು ಒಂದು ವಾರ ಗಂಟೆ ತಗೊಳ್ಳಲ್ಲ, ಒಂದಿನ 2 ದಿನ ತಗೋತೀನಿ, ಮೂರನೇ ದಿನ ಬಿಸಾಕ್ಬಿಡ್ತೀನಿ ಅಷ್ಟೇ. ಆಮೇಲೆ ಇಂಜೆಕ್ಷನಲ್ಲೂ ತುಂಬ ಭಯ. ಇಂಜೆಕ್ಷನ್ ಇಲ್ಲಿ ಕೊಟ್ಟಿದ್ರು ಮೊನ್ನೆ, ತುಂಬ ಕೈ ಎತ್ತಕ್ಕಾಗ್ತಿರ್ಲಿಲ್ಲ. ಬಟ್ ಅದು ಕೊಟ್ಟು ಒಂದು 2 ಅವರ್ ಬೆಟರ್ ಆಗಿಬಿಟ್ಟೆ, ಅದೊಂದು ಖುಷಿ. ಅಯ್ಯಪ್ಪ ದೇವ್ರೆ, ಟ್ಯಾಬ್ಲೆಟ್ ನುಂಗ್ ಬರೋದು ಅಂದರೆ ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟೈತೆ. ಕಾಲೆಲ್ಲ ಫುಲ್ಲು ಇಲ್ಲಿಂದ ರೆಡ್ನೆಸ್ ಆಗಿದೆ. ಮತ್ತು ಕಾಲಿಗೆ ಜ್ವರ ಬಂದಿರೋ ಥರ ಐತೆ ಫುಲ್ಲು. ಹಿಂಗೆ ಮುಟ್ಟಿದ್ರೆ ಒಂಥರ ಜ್ವರ ಬಂದಿರೋ ಥರನೇ ಐತೆ. ನನಗೆ ಇನ್ಫೆಕ್ಷನ್ ಆದಾಗ ಇವಾಗ 9 ಮಂತ್ಸ್ ಬ್ಯಾಕು ಈ ಗಾಯ ಆಗಿತ್ತಲ್ಲ, ಮತ್ತು ಈ ಕಾಲ್ಗೂ ಈ ಕಾಲ್ಗೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಇದು ಸ್ವಲ್ಪ ವೈಟ್ ಕಾಣಿಸುತ್ತೆ, ಇದು ನೋಡಿ ಫುಲ್ಲು ರೆಡ್ನೆಸ್ ಇಲ್ಲಿಂದ. ಆಮೇಲೆ ಈ ಗಾಯ ಆದಾಗಿಂದ ತುಂಬಾ ರಿಸ್ಕ್ ಆಗಿರೋದು ಅಂದರೆ ಅಷ್ಟು ಇಷ್ಟ ಅಲ್ಲ. ಖರ್ಚು ವೆಚ್ಚಗಳು ಒಂದು 30,000ಕ್ಕೆ ಬಂದಿದೆ ನಿಜವಾಗ್ಲೂ. ಬಟ್ ವಾಸಿಗೆ ಬಂದಿತ್ತು, ಇಲ್ಲಿ ಮತ್ತೆ ಕಚ್ಚಿದೆ. ಇಲ್ಲಿ ಇದ್ರ ಮೇಲೆ ಕಚ್ಚಾದ್ಮೇಲೆ ಇವಾಗ ರೆಡ್ನೆಸ್ ಅಲ್ಲಿ ಗಾಯದ ಮೇಲೆ ಕಚ್ಚಿತ್ತು. ಮತ್ತು ಇದು ಅಡುಗೆ ಮಾಡುವಾಗ ಸುಟ್ಕೊಂಡಿದ್ದೆ, ಇಲ್ಲೂ ಬಂದು ಕಚ್ಚಿತ್ತು, ಮತ್ತು ಇಲ್ಲೂ ಕಚ್ಚಿತ್ತು, ಮತ್ತು ಈ ಕಾಲ್ಗೂ ಕಚ್ಚಿತ್ತು ಇಲ್ಲಿ. ಇವಾಗೆಲ್ಲ ವಾಸಿಗೆ ಬಂದಿದೆ. ಈ ಗಾಯ ಒಂದು ಇನ್ಫೆಕ್ಷನ್ ತಿರ್ಗಾ ಆಗ್ತಿರ್ಬೋದು, ಗೊತ್ತಿಲ್ಲ.
ಈ ಗಾಯ ಆದಮೇಲೆ ತುಂಬ ಯಾವಾಗಲೂ ಗಾಯ ಆಗೋದ್ರಿಂದನೇ ನಮಗೆ ಜಾಸ್ತಿ ಇದಾಗುತ್ತೆ. ನೋಡಿ ಇವಾಗ ಯಾವ ಥರ ರೆಡ್ನೆಸ್ ಆಗಿದೆ, ಮೇಲೆಲ್ಲ ತೆಗೆದೇ ಇದನ್ನು. ಸೊ ಈ ಗಾಯಗಳಿಂದನೇ ಅರ್ಧ ಲೈಫು ನಮ್ಮದು ಮುಗ್ದೋಗುತ್ತೆ. ಯಾಕಂದರೆ ಸ್ಪೈನ್ ಇಂಜುರಿ ಆಗಿರೋದಲ್ವಾ. ಸ್ಪೈನ್ ಇಂಜುರಿ ಆದರೆ ಅವ್ರಿಗೆ ಸೆನ್ಸೇಷನ್ ಇರಲ್ವಲ್ಲ, ಕೆಳಗಡೆ ಪೂರ್ತಿ ಸೊಂಟದಿಂದ ಕೆಳಗಡೆ ಏನೇನೂ ಗೊತ್ತಾಗಲ್ಲ, ಗಾಯಗಳಾದರೆ ಗೊತ್ತಾಗಲ್ಲ. ಸೊ ಈ ಗಾಯಗಳಾಗಿ ಜಾಸ್ತಿ ಎಷ್ಟೋ ಜನ ಸತ್ತೋಗಿದ್ದಾರೆ ಹೇಳಬೇಕು ಅಂದರೆ. ಈ ಗಾಯಗಳಾದರೆ ನೋಡ್ಕೊಬೇಕು ನಾವು ಕರೆಕ್ಟಾಗಿ. ನೋಡ್ಕೊಳ್ಳೋರಿಲ್ಲ ಮಾಡೋರಿಲ್ಲ ಅಂದರೆ ಈ ಮನೆ ಕೆಲಸ ಮಾಡ್ಕೊಂಡು ಒಬ್ಬೊಬ್ಬರು ಒಂಟಿಯಾಗಿ ಬದುಕೋರಿಗೆ ಇದೆಲ್ಲ ನೋಡ್ಕೊಳ್ಳೋದಕ್ಕೆ ಕಷ್ಟ, ಆರೋಗ್ಯಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಕಷ್ಟ. ಅಂದರೆ ನಾರ್ಮಲಾಗಿರೋರೆ ಯಾವುದ್ಯಾವುದೋ ಅನಾರೋಗ್ಯಕ್ಕೆ ತುತ್ತಾಗಿ ಹೋಗ್ತಾರೆ. ನಾವು ನೋಡಿ ಈ ಥರ ಅರ್ಧ ಬಾಡಿನೇ ಸೆನ್ಸೇಷನ್ ಇಲ್ಲ, ಅರ್ಧ ಬಾಡಿ ಇದ್ದರೂ ಗೊತ್ತೇ ಆಗಲ್ಲ. ಬಟ್ ಇಂಥ ಸಿಚುವೇಷನಲ್ಲಿ ನಮ್ಮ ಲೈಫ್ ಲೀಡ್ ಮಾಡ್ತೀವಿ ಅಂದರೆ ಅದೊಂಥರ ಗ್ರೇಟ್ ಅಂತ ಹೇಳ್ಕೊಬೋದು. ಬಟ್ ಈ ಗಾಯಗಳಿಂದ ಅರ್ಧ ಲೈಫ್ ಹೋಗ್ತಿದೆ ನಮ್ಮದು. ಬಟ್ ಅದನ್ನು ಸರಿಯಾಗಿ ನೋಡ್ಕೊಂಡು ಹೋದರೆ ಒಂದಷ್ಟು ದಿನ ಬದುಕ್ಬೋದು. ಸೊ ಇಲ್ಲಾಂದರೆ ಸ್ಪೈನ್ ಇಂಜುರಿ ಆದವರೆಲ್ಲರೂ ಅಷ್ಟೇ ಗಾಯದಿಂದ ತುಂಬ ಜನ ಅವ್ರವ್ರ ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ. ಸೊ ನಾವು ಕಣ್ಮುಂದೆ ಕೂಡ ನೋಡಿದ್ದೀವಿ ಅವ್ರನ್ನ. ಜಾಸ್ತಿ ಯೂಸ್ ಮಾಡೋದು ನಾವು ಇದು ಸ್ಟಿಕ್ ಬೀಡು ಮತ್ತು ಗುಂಗುರು ಬೀಡು ಎರಡನ್ನೂ ಯೂಸ್ ಮಾಡ್ತೀವಿ. ಜಾಸ್ತಿ ಯೂಸ್ ಮಾಡೋದು ಪೆಂಡೆಂಟಿಗೆ ಮಾತ್ರ. ಪೆಂಡೆಂಟ್ ಯೂಸ್ ಮಾಡ್ತೀವಿ, ಇಯರಿಂಗ್ಸ್ ಯೂಸ್ ಮಾಡ್ತೀವಿ.
ಹ್ಮ್, ಇವಾಗ ಜಾಯ್ನ್ ಆಗ್ತಾರ ಅಕ್ಕ?
ಜಾಯ್ನ್ ಆಗಿದ್ದಾರೆ ಅವರು, ಜಾಯ್ನ್ ಆಗಿದ್ದಾರೆ, ಅದಕ್ಕೆ ಗೊತ್ತಾಗ್ತಾ ಇಲ್ಲ ನಿಮಗೆ.
ಅಕ್ಕ, ನನ್ ಫೋನಲ್ಲಿ ಆಗ್ತಾ ಇಲ್ಲ ಅಕ್ಕ, ಅದಕ್ಕೆ.
ಅಯ್ಯೋ, ನನಗೆ ಜಾಯ್ನ್ ಆಗಿಲ್ವಲ್ಲ, ಒಂದು ಕ್ಲಾಸ್ ಮಿಸ್ ಆಯ್ತಲ್ಲ ನಿಮಗೆ.
ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತೀನಿ.
ಇವತ್ತು ಸುಮ್ಮನೆ ಹಂಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಹೇಳ್ಕೊಟ್ಬಿಡ್ತೀನಿ ನಿಮಗೆ. ಟೆರಾಕುಟ್ಟ ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿರೋದು ಇದು. ಅವ್ರದ್ದು 2 ಡೇಸ್ ಮುಗ್ದಿದೆ, ಇನ್ನು 5 ಡೇಸ್ ಇದೆ. ಅದು ಕಂಪ್ಲೀಟ್ ಆದರೆ ಥರ್ಡ್ ಬ್ಯಾಚಿಗೆ ಒಂದಿಬ್ಬರು ಜಾಯ್ನ್ ಆಗ್ತಾ ಇದ್ದಾರೆ ಇವಾಗ. ಸೊ ಇವಾಗ ಬಟ್ಟೆ ಹೋಗಬೇಕು, ಒಂದಷ್ಟು ಎಲ್ಲ ನೆನೆಸಿಟ್ಟಿದ್ದೀನಿ. ಹೋಗೋಣ ಅಂದರೆ ಕಾಲ್ದು ಇಷ್ಟೊತ್ತು ಡ್ರೆಸ್ಸಿಂಗು ಅದು ಇದು ಆಯಿತು. ಕಾಲು ಯಾಕೋ ಮತ್ತೆ ಇನ್ಫೆಕ್ಷನ್ ಆಗೋ ಚಾನ್ಸಸಲ್ಲಿ ಇದೆ. ಫುಲ್ಲು ರೆಡ್ಗಾಗಿದೆ, ಜ್ವರ ಬಂದಿರೋ ಥರ ಆಗಿದೆ ಕಾಲಿಗೆ. ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂತ ಭಯ ಆಗ್ತಿದೆ. ಅದಕ್ಕೆ ಇವಾಗ ಕಾಲಿಗೆ ಕವರ್ ಕಟ್ಕೊಂಡು ಹೋಗ್ತೀನಿ. ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಮಾಡಿರೋವಂಥ ಬೀಡು ಪಂಪ್ಕಿನ್ ಬೀಡಿದು. ಮತ್ತು ಇದು ಡಬಲ್ ಸೈಡು ಇದು ಬರುತ್ತೆ, ಇದು ಪಂಪ್ಕಿನ್ ಬೀಡ್ ಅಂತಲೇ ಅಂತೀವಿ. ಮತ್ತು ಇದು ಟಿಯರ್ ಡ್ರಾಪು ಬೀಡ್, ಮತ್ತು ಇದು ಗುಂಗುರು ಬೀಡು, ಮತ್ತು ಇದು ಓನ್ ಡಿಸೈನ್ ನಾನೇ ಮಾಡಿರೋವಂಥದ್ದು ಅವ್ರಿಗೆ ತೋರಿಸಿದ್ದು. ಇದಕ್ಕೆ ಮಾತ್ರ ಹ್ಯಾಂಗಿಂಗ್ ಬೀಡ್ ಹಾಕಿದ್ದೀನಿ. ಮತ್ತು ಇದು ಸ್ಟಿಕ್ ಬೀಡ್ ಹಾಕಿದ್ದೀನಿ. ಸೊ ಡಿಫ್ರೆಂಟ್ ಬೀಡ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಒಂದು 3-4 ಹೇಳ್ಕೊಡ್ಬೋದೇನೋ ಅಷ್ಟೇ ಎಲ್ಲರೂ ಕ್ಲಾಸಲ್ಲಿ. ನಾನು ತುಂಬಾ ಹೇಳ್ಕೊಡ್ತಾ ಇದ್ದೀನಿ. ಬಟ್ ನನ್ನ ಸ್ಟೂಡೆಂಟು ತುಂಬಾ ಇಷ್ಟಪಟ್ಟು ಕಲಿತಾ ಇದ್ದಾರೆ, ಅದೊಂದು ಇಷ್ಟ ಆಯಿತು. ಇಷ್ಟು ಡೀಪಾಗಿ ಹೇಳ್ಕೊಡ್ತೀರಾ ಅಂತ ಇವತ್ತು ತಾನೇ ಹೇಳಿದರು. ಸೊ ಅದರಿಂದ ತುಂಬ ಖುಷಿ ಆಯಿತು. ಇದು ರುದ್ರಾಕ್ಷಿ ಬೀಡು. ಸೊ ಏನೋ ಒಂದು ನಮ್ಮಿಂದ ಕಲಿಯೋರಿಗೆ ಒಂದು ಯೂಸ್ಫುಲ್ ಆಗಬೇಕು, ಅದೊಂದು ನನ್ನ ಮೈಂಡಲ್ಲಿದೆ. ಅದಕ್ಕೆ ನಾನು ಕ್ಲಾಸ್ ಮಾಡೋದು.
ನೋಡಿ ಎಷ್ಟೊಂದು ಐಟಮ್ ಇಲ್ಲೆಲ್ಲ ತುಂಬ್ಕೊಂಡು ಎಲ್ಲರೂ ಜಾಗ ಐತೆ ಅಂತಲೇ ಕಾಣಿಸ್ತಾ ಇಲ್ಲ, ಹಂಗೆ ತುಂಬ್ಕೊಂಡಿದ್ದೀನಿ. ಇಲ್ಲೊಂದಷ್ಟು ಬೀಡ್ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಟೇಬಲ್ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲರೂ ಜಾಗ ಇದೆಯಾ ಹೆಂಗೆ ತುಂಬಿಕೊಂಡು ಅಷ್ಟೊಂದು ಐಟಮ್ಸ್ ಇಟ್ಕೊಂಡಿದ್ದೀನಿ. ಬಟ್ ಏನು ಮಾಡೋದು, ಎಲ್ಲ ಅರೇಂಜ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಕಷ್ಟ ಆಗ್ತಿದೆ. ಸೊ ನೋಡೋಣ, ಮನೆ ಕಟ್ಟಾದ್ಮೇಲೆ ಮತ್ತೆ ಏನಾದರೂ ಅರೇಂಜ್ಮೆಂಟ್ ಮಾಡೋದಾ ಏನು ಕತೆ. ತುಂಬ ಜನ ಎಲ್ಪ್ ಮಾಡೋಕ್ಕೆ ನಿಂತಿದ್ದಾರೆ, ನೋಡೋಣ. ಮನೆ ಕಟ್ಟೋಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ಡಸ್ಟು ಮತ್ತು ಜಲ್ಲಿ ಇದೆಲ್ಲ ಏನೂ ಸಿಕ್ಕಿಲ್ಲ ನನಗೆ. ಮನೆ ಕಟ್ಟೋಕ್ಕೆ ಇಂಪಾರ್ಟೆಂಟ್ ಬೇಕಾಗಿರೋದು ಡಸ್ಟು ಮತ್ತು ಜಲ್ಲಿ, ಸಿಮೆಂಟು. ಮತ್ತು 3 ಬಾಗಿಲಿಗೆ ಹೇಳಿದರು, ಅಟ್ಲೀಸ್ಟ್ ಒಂದು ಬಾಗಿಲಾದರೂ ಸಿಕ್ಕಿದ್ರೆ ಆ ಕಡೆ ಗೋಡೆ ಕ್ಲೋಸ್ ಮಾಡಿ, ಅದು ಹಸು ಕಟ್ಟಾಕೋ ಅಂಥ ಜಾಗಕ್ಕೆ ಗೋಡೆ ಕ್ಲೋಸ್ ಮಾಡಿ ಒಂದು ಡೋರ್ ಅಂತ ಇಟ್ಕೊಂಡ್ರೆ ಕೆಲವೊಬ್ರು ಕೊಟ್ಟಿರೋ ಮೆಟೀರಿಯಲ್ನೆಲ್ಲ ಅದ್ರೊಳಗಡೆ ಹಾಕ್ಬೋದು ಅಂತ ನನ್ನ ಐಡಿಯಾ. ಸೊ ಏನು ಮಾಡೋದು, ಡೋರೇ ಇಲ್ಲ. ಬಟ್ ಇವಾಗಿರೋ ಪರಿಸ್ಥಿತಿಲಿ ನಾನು ಹೋಗಿ ಅಲ್ಲಿ ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಮೇನ್ ಬೇಕಾಗಿರೋದು ಡೋರು, ಆಮೇಲೆ ಹೋಗಿ ಒಳಗಡೆ ಒಂದು ಗೋಡೆ ಹಾಕಬೇಕು, ಆಮೇಲೆ ಕೆಳಗಡೆ ಗಾರೆ ಹಾಕಬೇಕು. ಸೊ ಇದೆಲ್ಲ ಹೆಂಗೆ ಮೇಂಟೈನ್ ಮಾಡೋದು ಗೊತ್ತಾಗ್ತಾಯಿಲ್ಲ. ನೋಡೋಣ, ದೇವ್ರೇನಾದರೂ ಒಂದು ದಾರಿ ಕೊಡ್ತಾನೆ ಅಂತ ನಂಬ್ಕೊಂಡಿದ್ದೀನಿ. ಬಟ್ಟೆ ಎಷ್ಟಿದ್ದಾವೆ ಅಂದರೆ ಈಗ ನೋಡಿ, ಇಷ್ಟು ದೊಡ್ಡ ಬಕೆಟು, ಆಮೇಲೆ ಇಲ್ಲೊಂದಷ್ಟು ಇದ್ದಾವೆ, ಮತ್ತು ಅಲ್ಲೊಂದಷ್ಟು ನೆನೆಸಿರೋ ಬಟ್ಟೆ ಇಟ್ಟಿದ್ದೀನಿ. ಇಷ್ಟು ಬಟ್ಟೆ ಒಗೆಯೋಕೆ ಏನಿಲ್ಲ ಅಂದರೂ 2 ಅವರ್ ಮೇಲೆ ಬೇಕು. ಇಷ್ಟು ಬಟ್ಟೆ ಒಗೆದು ಒಂದು 2 ಅವರ್ ಮೇಲೆ ಮತ್ತೆ ಸಿಗ್ತೀನಿ. ನೆಕ್ಸ್ಟು ಇದನ್ನು ನೆನೆಸಾದ್ಮೇಲೆ, ಅಂದರೆ ಒಗ್ದಾದ್ಮೇಲೆ ನೀರು ಸೋರಾಕ್ತೀನಿ. ನೀರು ಸೋರಾಕಾದ್ಮೇಲೆ ಹೊತ್ಕೊಂಡು ಹೋಗೋದು ಹೆಂಗೆ ಹೊರಗಡೆ ಅಂತ ಯೋಚನೆ ಮಾಡಬೇಕು. ಈ ಬಕೆಟಲ್ಲೇ ಇಷ್ಟು ಬಟ್ಟೆ ಇದ್ದಾವೆ ಅಂದರೆ 2 ಬಕೆಟ್ ಮೇಲಾಗುತ್ತೆ, ಹೆಂಗೆ ಹೊರಗಡೆ ತೊಗೊಂಡೋಗಿ ಹಾರಾಕೋದು ಅಂತ ಯೋಚನೆ ಮಾಡಬೇಕು ಇವಾಗ. ಸೊ ನೆಕ್ಸ್ಟು ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ, ಮತ್ತೆ ಜಾರಿಸ್ಬೇಕು. ಮತ್ತು ಇನ್ನೂ ಇಷ್ಟು ಬಟ್ಟೆ ಇದ್ದಾವೆ. ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದೆ. ಇಂಜೆಕ್ಷನು ಇಲ್ಲಿ ಇಲ್ಲಿ 2 ಕೈಗೂ ಕೈಯೇ ತುಂಬ ನೋವಾಗ್ತಿದೆ. ಮತ್ತು ಸ್ನಾನ ಮಾಡಬೇಕಾಗಿತ್ತು, ತಲೆಗೆ ಬೇರೆ ಎಣ್ಣೆ ಹಚ್ಕೊಂಡು.
ಇವಾಗ ಇಷ್ಟು ಬಟ್ಟೆ ಒಗೆದ್ರೆ ಹೊರಗಡೆ ಮಳೆ ಬೇರೆ ಬರ್ತೈತೆ, ಎಲ್ಲಾರು ಹಾಕ್ಬೇಕು ಏನೋ ಗೊತ್ತಾಗ್ತಾಯಿಲ್ಲ. ಆ್ಯಕ್ಚುಲಿ ಇಂಜೆಕ್ಷನ್ ಹಾಕ್ಸ್ಕೊಬಂದಿರೋದು ಫಸ್ಟ್ ಇಲ್ಲಿ ಕಚ್ಚಿದ್ದು, ಮತ್ತೆ ಅದ್ರ ಮೇಲೆ ಇನ್ನೊಂದು ಸಾರಿ ಇಲ್ಲಿ ಕಚ್ಬಿಡ್ತಲ್ವ, ಅದಕ್ಕೆ 3 ಸಾರಿ ಅದು ಇಂಜೆಕ್ಷನ್ ಆಯಿತು ವ್ಯಾಕ್ಸಿನು. ಬಟ್ ನೆಕ್ಸ್ಟ್ ಮಂತ್ 19th ಹಾಕ್ಸ್ಕೊಳ್ಳಿ ಅಂತ ಹೇಳಿದರು. ಸೊ 19th ಇವತ್ತೇ, ಅದಕ್ಕೆ ಹಾಕಿಸ್ಕೊಂಡು ಬಂದೆ. ಸೊ ಕೈ ಎತ್ತಕ್ಕಾಗ್ತಿಲ್ಲ, ಮತ್ತು ಸ್ನಾನ ಮಾಡಬೇಕೋ ಬೇಡವೋ ಅಂತ ಕೇಳೋದು ಮರ್ತೋಗ್ಬಿಟ್ಟೆ. ಹಾಳಾದು ಈ ಟೆನ್ಷನ್ಗಳಲ್ಲಿ ಏನಾದರೂ ಇಂಪಾರ್ಟೆಂಟು ಒಂದನ್ನು ಏನಾದ್ರು ಒಂದು ಮರ್ತು ಬಂದ್ಬಿಡ್ತೀನಿ, ಇದೇ ಆಗುತ್ತೆ ಕತೆ, ಮತ್ತೆ ಮತ್ತೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಒಗ್ದಿರೋ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಆರಾಗಿ ಬರಬೇಕು. ಬಂದೋಯ್ತು ಬಟ್ಟೆ ಒಗೆಯೋಷ್ಟರಲ್ಲಿ. ಇಲ್ಲಿ ಸ್ವಲ್ಪ ಸೋರಕ್ಕೆ ಹಾಕಿದ್ದೀನಿ ನೀರು. ಇದೊಂದು ಬ್ಯಾಗ್ ಇತ್ತು ಒಗ್ದೆ. ಇಷ್ಟು ಬಟ್ಟೆ ಒಗ್ದಿದ್ದೀನಿ ಫುಲ್ಲು, ತುಂಬ ಬಿದ್ದುಬಿಟ್ಟಿತ್ತು 2 ವಾರದಿಂದ. ಸೊ ಇನ್ನೇನು ಮಾಡೋದು, ಅಲ್ಲಿ ಇಲ್ಲಿ ಓಡಾಟನೇ ಆಯಿತು. ಕತೆ ಪುರಾಣಗಳು ಗೊತ್ತಲ್ಲ, ಫ್ಯಾಮಿಲಿ ಮ್ಯಾಟ್ರ್ ಅಂತ. ಹಿಂದೆ ವೀಡಿಯೋಸ್ ನೋಡಿರೋರಿಗೆ ಆಲ್ರೆಡಿ ನಾನು ಏನೇನು ಪ್ರಾಬ್ಲಮಲ್ಲಿ ಇದ್ದೀನಿ ಅಂತ ಗೊತ್ತು. ಸೊ ಇವಾಗ ಆಲ್ರೆಡಿ ನಾನು ಏನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ನೀವು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸೊ ಈಗ ಒಂದು 4 ವರ್ಷದಿಂದ ನಾನು ಒಂದೇ ಬೆಡ್ ಮೇಲೆ ಮಲಗಿ ಮಲಗಿ ಲೈಫ್ ಇಷ್ಟೇ ಅಂತ ಅಂದ್ಕೊಬಿಟ್ಟಿದ್ದೆ. ಸೊ ಈ ಕೆಲಸ ಎಲ್ಲ ಮಾಡ್ಕೊಳ್ಳೋವಾಗ ಒಂದು ನೆನಪಾಗುತ್ತೆ ನನಗೆ. ನಾನು ಮಲಗಿರೋ ಟೈಮಲ್ಲೆಲ್ಲ ಹೇಳ್ತಾಯಿದ್ರು, ನಾನು ಅಷ್ಟು ವರ್ಷ ಕೆಲಸ ಮಾಡಿದಾಗೂ ನಂಗೆ ಯಾರೂ ಹೇಳಲಿಲ್ಲ. ಬಟ್ ಆಕ್ಸಿಡೆಂಟ್ ಆಗಿರೋ ಒಂದು ರೀಸನಿಂದ ಮಲಗಿತ್ತಾವೇ ಮಲಗಿರ್ತಾಯಿದ್ದೆ. ಸ್ಪೈನ್ ಮುರಿದಿರೋದ್ರಿಂದ ನನಗೆ ಕಾಲು ಸೆನ್ಸೇಷನ್ ಇಲ್ಲ, ಸೊಂಟ ಸೆನ್ಸೇಷನ್ ಇಲ್ಲ. ಸೊ ತುಂಬ ಕಷ್ಟಪಡೋ ಪರಿಸ್ಥಿತಿಲಿ ಇದ್ದಾಗ ನನಗೆ ಒಂದು ಮಾತು ಹೇಳ್ತಾಯಿದ್ರು, ನಿನ್ನ ಕೈಲಿ ಏನೂ ಆಗಲ್ಲ, ನಿಂದು ಇಷ್ಟೇ ಲೈಫ್ ಅಂತ. ಇವತ್ತು ನನ್ನ ಕೈಲಿ ಆಗ್ತಿದೆ, ನಾನು ಮಾಡ್ತಾಯಿದ್ದೀನಿ. ಬಟ್ ಎಲ್ಲೋ ಕೂತಿರೋರು ನನ್ನ ವೀಡಿಯೋನ ಯಾರೋ ಶೇರ್ ಮಾಡಿರೋದ್ರ ಮೂಲಕ ಬಂದು ಕದ್ದು ನೋಡ್ತಾ ಇದ್ದಾರೆ ನನ್ನ ವೀಡಿಯೋನ. ಸೊ ಅವ್ರಿಗೆ ನಾಚಿಕೆ ಆಗಬೇಕು, ನಿನ್ನ ಕೈಲಿ ಏನೂ ಆಗಿಲ್ಲ ಅಂತ ಹೇಳಿದ್ರಲ್ಲ, ಅವ್ರಿಗೆ ನಾಚಿಕೆ ಆಗಬೇಕು ಫಸ್ಟು. ನನ್ನ ಕೈಲೆಲ್ಲ ಆಗ್ತಿದೆ, ಕಲ್ತಿದ್ದೀನಿ ನಾನು. ಅವ್ರು ಅಂದಿದ್ದೋ ಆಡಿದ್ದೋ ಏನು ಮಾಡಿದ್ದೋ ಗೊತ್ತಿಲ್ಲ, ಬಟ್ ನಾನು ನನ್ನ ಜೀವನನ ರೂಪಿಸ್ಕೊಳ್ಳೋದ್ರಲ್ಲಿ ನಾನು ಕಲ್ತಿದ್ದೀನಿ. ಟೈಮ್ 5 ಗಂಟೆ. ಬೆಳಿಗ್ಗೆ ತಾನೇ ಇದನ್ನು ತೋರಿಸ್ದೆ, ಬಟ್ ಇದನ್ನು ತೊಳೆಯೋಷ್ಟು ಟೈಮ್ ಇಲ್ಲ. ಪಾತ್ರೆ ಬೇರೆ ಅಷ್ಟು ಬಿದ್ದಿದೆ, ಬಟ್ಟೆ ಎಲ್ಲ ಒಗ್ದು ಬಂದು ಇವಾಗಷ್ಟೇ. ಇನ್ನು ಕಸ ಗುಡಿಸ್ಬೇಕು, ಇನ್ನೂ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಅದು ಇದು ತುಂಬ್ಕೊಂಬಿಟ್ಟಿದ್ದೀನಿ. ಸೊ ಇವಾಗ ಮನೆ ಒರೆಸ್ಬೇಕು, ಮತ್ತು ರೆಸ್ಟ್ ಬೇರೆ ಮಾಡಬೇಕು. ಕಾಲೆಲ್ಲ ರೆಡ್ನೆಸ್ ಆಗಿದೆ, ಅದನ್ನು ತೋರಿಸ್ಕೊಬರಕ್ಕೆ ಹೋಗಿದ್ದಿದ್ದು.
ಇಷ್ಟೊತ್ತು ತೊಳೆದ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನೆಲ್ಲ ಎತ್ಕೊಂಡು ಮತ್ತು ಪಾತ್ರೆಗೆ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಕೆಲವೊಂದು ಮಿಸ್ಸಾಗಿ ಒಡೆದೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಮಣ್ಣಿಂದಾಗಿರೋದ್ರಿಂದ ಎಷ್ಟೇ ಬೇಯಿಸಲಿ ಬಿಡಲಿ ಏನೇ ಆದ್ರೂ ಒಂದೊಂದು ಒಡೆದೋಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಮತ್ತು ಇದರಲ್ಲಿ ಸೌಂಡ್ ಕೇಳಿಸ್ತಾ ಇರ್ಬೋದು, ಆ ನೀರಿಗೆ ಹಾಕಾದ್ಮೇಲೆ ಒಂಥರ ಸೌಂಡ್ ಬರುತ್ತೆ ಅದು. ಅದು ಬಟ್ಟೆ ಒಗ್ದಿದ್ನಲ್ಲ, ಬಟ್ಟೆ ಹಾಕ್ತಾ ಇದ್ದೆ. ಅದು ಕಾಲೇನೋ ಮತ್ತೆ ಇನ್ಫೆಕ್ಷನ್ ಆಗ್ಬಿಟ್ಟೈತೆ. ಇವತ್ತು ಹಾಸ್ಪಿಟ್ಲಿಗೆ ಬೇರೆ ಹೋಗಿದ್ದೆ. ಅದು ಬಕೆಟ್ ಐತೆ ಹಿಂದೆಗಡೆ, ಬನ್ನಿ ಒಳಗಡೆ ಬನ್ನಿ ಫಸ್ಟ್. ಇವಾಗಷ್ಟೇ ಆಫ್ಲೈನ್ ಕ್ಲಾಸ್ ಮುಗೀತು. ಒಬ್ಬರು ಬಂದಿದ್ದರು ಕಲ್ತ್ಕೊಂಡು ಹೋಗಿ, ಇವತ್ತೇ ಫಸ್ಟ್ ಕ್ಲಾಸ್ ಅವರು. ಸೊ ಆಫ್ಲೈನ್ ಕ್ಲಾಸು ನಿಜವಾಗ್ಲೂ ಯಾರೂ ಹೇಳ್ಕೊಡಲ್ಲ, ಬಟ್ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದೆ ಅವ್ರಿಗೆ. ಪಾಪ ಅವ್ರು ವರ್ಕಿಂಗ್ ವುಮೆನು, ಹೇಳ್ಬೇಕು ಅಂದರೆ ಹೊರಗಡೆನೂ ಕೆಲಸ ಮಾಡ್ಕೊಂಡು ಇಲ್ಲಿ ಬಂದು ಕಲಿತೀನಿ, ಇಂಟ್ರೆಸ್ಟ್ ಇದೆ ಅಂತ ಹೇಳಿದರು. ಸೊ ಮನೇಲಿ ಹೋಗಿ ವರ್ಕ್ ಅಂತೂ ಮಾಡೋಕ್ಕಾಗಲ್ಲ ನನಗೆ, ಅಂದರೆ ನೀವು ಹೇಳ್ಕೊಟ್ಟಿರೋದನ್ನ ವರ್ಕ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಮನೇಲಿ ಹೋದರೂ ತುಂಬ ಕೆಲಸಗಳಿರುತ್ತೆ ಅಂತ ಹೇಳಿದರು. ಇಲ್ಲಿ ಮಾಡೋಷ್ಟು ನೋಡಿ ಕಲ್ತ್ಕೋತೀನಿ, ಮತ್ತು ನಿಮ್ಮ ಜೊತೆ ಮಾಡಿ ನಾನು ಪಳಗ್ತೀನಿ ಅಂತ ಹೇಳಿದರು. ಸೊ ಒಳ್ಳೇದಾಯ್ತಲ್ಲ ಅಂತ ಹೇಳ್ಬಿಟ್ಟು ನಾನೇ ಹೇಳಿದೆ. ಪಾಪ ನೋಡಿ, ಅವ್ರು ಅಷ್ಟು ಕೆಲಸ ಮಾಡಿ ಮನೇಲೂ ಕೆಲಸ ಮಾಡಿಕೊಂಡು ಇಲ್ಲೂ ಕಲಿಯೋಕ್ಕೆ ಬರ್ತಿದ್ದಾರೆ ಅಂದರೆ ಅವರು ಟೈಮ್ ಅಂತೂ ವೇಸ್ಟ್ ಮಾಡ್ತಾಯಿಲ್ಲ. ಅವರು ನನ್ನ ಥರದವ್ರೆ ಅಂತ ಅನಿಸ್ಬಿಡ್ತು ಒಂದು ಕಡೆ. ನಾನು ಬೆಳಗ್ಗೆ ಎಷ್ಟೆಲ್ಲ ಕೆಲಸ ಮಾಡಿ ಇಷ್ಟು ಸ್ಟ್ರಗಲ್ ಪಡ್ತಾಯಿದ್ದೀನಿ ಲೈಫಲ್ಲಿ. ಮತ್ತು ಅವರು ಕೂಡ ಮನೆಯಿಂದ ಹೊರಗಡೆ ಹೋಗಿ ಕೆಲಸ ಮಾಡಿ ಮತ್ತೆ ಬಂದು ಕ್ಲಾಸ್ ಕಲಿತು ಮತ್ತೆ ಹೋಗಿ ಮನೇಲಿ ಕೆಲಸ ಮಾಡ್ತಾರೆ. ಸೊ ಹೆಣ್ಮಕ್ಳು ಜೀವನ ಹೆಂಗಿರುತ್ತೆ ನೋಡಿ, ಎಲ್ಲ ಕಡೆ ಕೆಲಸ ಮಾಡಬೇಕು, ಎಲ್ಲ ಕಡೆ ಅವ್ರಿಗೆ ಅಷ್ಟು ಸ್ಟ್ರೆಸ್ಸು ತಗೋತಾ ಇರ್ತಾರೆ, ಅಷ್ಟು ಕಷ್ಟಪಡ್ತಾ ಇರ್ತಾರೆ ಅವರು. ನಿಜವಾಗ್ಲೂ ಹೆಣ್ಮಕ್ಳಿಗೆ ಒಂದು ಸಲ ಹೇಳಬೇಕು, ನನಗಂತಲ್ಲ ಬೇರೆ ಹೆಣ್ಮಕ್ಳುಗಳು ನೋಡಿದಾಗೂ ನಂಗೆ ಹಂಗೆ ಅನಿಸುತ್ತೆ. ಯಾಕಂದರೆ ಅವ್ರು ಎಷ್ಟೆಲ್ಲ ಕೆಲಸ ಮಾಡ್ತಿರ್ತಾರೆ. ಬಟ್ ಕೆಲವೊಬ್ರು ಮನೇಲಿ ಹೇಳೋದು, ನೀನು ಏನು ಮಾಡಿದೆ, ಏನು ದಬಾಕ್ತೆ ಅಂತ ಕೇಳ್ತಾರೆ. ಆ ಥರ ಕೇಳೋದು ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಇಷ್ಟೆಲ್ಲ ಮಾಡಿದರೂ ಒಂದು ಬೆಲೆ ಇಲ್ಲ ಅಂತ ಅನಿಸ್ಬಿಡುತ್ತೆ. ಇವಾಗ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಆಲ್ರೆಡಿ 9 ಗಂಟೆ 10 ನಿಮಿಷ ಆಗಿಬಿಡ್ತು. ಅವರು ಕ್ಲಾಸಿಗೆ ಬಂದಿದ್ದು ಲೇಟ್ ಆಗಿಬಿಡ್ತು ಕೆಲಸದಿಂದ. ಸೊ ಇವಾಗ ಬಟ್ಟೆ ಬೇರೆ ಆರಕ್ಕೆ ಬಂದ್ನಲ್ವಾ, ಇವಾಗ ಕಲಿಸ್ಬಿಟ್ಟು ಚಪಾತಿ ಮತ್ತು ಪಲ್ಯಕ್ಕೆ ಇಡಬೇಕು. ಸ್ವಲ್ಪ ತರಕಾರಿ ತಂದಿದ್ದೆ. ಏನು ತರಕಾರಿ ರೇಟ್ ಆಗಿದೆ ಅಂದರೆ, ಇದೊಂದೇ ಒಂದು ಸೋರೆಕಾಯಿ ನೋಡಿ, ಚಿಕ್ಕದು ಇಟೇಟ್ ಐತೆ, ಇದಕ್ಕೆ 20 ರೂಪಾಯಿ ತೊಗೊಂಡಿದ್ದಾರೆ. ಈ ಮೂಲಂಗಿ ಮೂರೇ ಮೂರು ಇದ್ದಾವೆ, ಅದಕ್ಕೆ 20 ರೂಪಾಯಿ ತೊಗೊಂಡಿದ್ದಾರೆ. 40 ರೂಪಾಯಿ ತರಕಾರಿ ಇದು ಎರಡಕ್ಕೇನೆ. ಇಷ್ಟು ತರಕಾರಿ ರೇಟಲ್ಲಿ ನಾವು ತಗೊಂಡು ಹೆಂಗಪ್ಪ ತಿನ್ನೋದು, ಹೆಂಗೆ ಖರ್ಚು ಮಾಡೋದು ನಂಗೆ ಆಗ್ಬಿಟ್ಟೈತೆ. ಮನೆ ಖರ್ಚು ವೆಚ್ಚಗಳು, ಮೊನ್ನೆ ಬಾಡಿಗೆ ಕಟ್ಟಿದೆ 4,500 ರೂಪಾಯಿ ಬಾಡಿಗೆ, ಎಲ್ಲ ನಿಭಾಯಿಸೋಕ್ಕೆ ತುಂಬ ಕಷ್ಟ ಆಗ್ತಿದೆ ನನಗೆ. ಅದಕ್ಕೆ ಅಲ್ಲೋಗಿ ಮನೆ ಸೇರ್ಕೊಳ್ಳೋಣ ಅಂದರೆ ಅಲ್ಲೂ ಮನೆ ಹೆಂಗಪ್ಪ ಕಟ್ಟೋದು, ಅದಕ್ಕೆ ಬೇರೆ ಖರ್ಚು ವೆಚ್ಚಗಳು ಎಲ್ಲ ಒಂಥರ ಲೈಫು ಒಂಥರ ಡಿಪ್ರೆಷನ್ಗೆ ಹೋದಂಗೆ ಅನಿಸ್ಬಿಟ್ಟೈತೆ ನನಗೆ. ಒಬ್ಬರು ಎಲ್ಪಿಲ್ಲ, ಒಂದು ಏನಿಲ್ಲ, ಒಂದು ನೀರು ತಗೋಬಾ, ಒಂದು ಈರುಳ್ಳಿ ತಗೋಬಾ, ಏನು ಮಾಡ್ಬೇಕಾದ್ರೂ ನಾನು ಒಬ್ಬಳೇ ಹೋಗ್ಬೇಕು. ಯಪ್ಪ ಸಾಕಾಗ್ಬಿಟ್ಟೈತೆ ಲೈಫು. ಬಟ್ ಏನದು ಬಂಡವಾಳ ಬಾಳ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಬಂಡವಾಳ ಬಾಳ್ತಾಯಿದ್ದೀನಿ ಅನ್ಸ್ಬಿಡುತ್ತೆ ಒಂದೊಂದು ಸಾರಿ ನೆನೆಸ್ಕೊಂಡಾಗ. ಏನೋ ಗೊತ್ತಿಲ್ಲ, ಧೈರ್ಯ ಮಾಡಿದ್ದೀನಿ, ಎಲ್ಲರೂ ಬಿಟ್ಟೋದ್ರು, ಪರವಾಗಿಲ್ಲ ಬದುಕ್ತೀನಿ ಅಂತ ಧೈರ್ಯ ಮಾಡ್ಕೊಂಡಿದ್ದೀನಿ. ಇಷ್ಟೇ ಚಿಕ್ಕ ಸೋರೆಕಾಯಿ, ಇದಕ್ಕೆ 20 ರೂಪಾಯಿ ತೊಗೊಂಡವ್ರೆ ನೋಡಿ. ಏನೋ ಮಿಕ್ಸ್ ಮಾಡಿ ಒಂದಷ್ಟು ತರಕಾರಿ ಇಟ್ಟಿದ್ದೀನಿ, ಆ ತರಕಾರಿ ಪಲ್ಯ ಮಾಡೋಣ ಅಂತ ಒಗ್ಗರಣೆಗೆ ಇಟ್ಟಿದ್ದೀನಿ. ಟೊಮೊಟೊ ಬೇರೆ ಕೆಜಿ 100 ರೂಪಾಯಿ ಹಾಕುತ್ತಿದೆ. ಏನು ತರೋದು ಏನು ಬಿಡೋದು ಒಂದು ಗೊತ್ತಾಗ್ತಾಯಿಲ್ಲ. 2 ಟೊಮೊಟೊ ಹಾಕಿದ್ದೀನಿ. ಮತ್ತು ಇದು ತರಕಾರಿ ಪಲ್ಯ ಮಾಡ್ತಾಯಿದ್ದೀನಿ, ಸಾಂಬಾರು ಪುಡಿ ಹಾಕ್ಬಿಟ್ಟು. ಸೋರೆಕಾಯಿನ ಹಾಕೋಕೆ ಹೋಗಲ್ಲ, ಯಾಕಂದರೆ ನಾಳೆ ಮೊಸರು ಸಾರಿಗೆ ಇಟ್ಕೋತೀನಿ. ತರಕಾರಿ ಅಷ್ಟೇ ಸಾಕು ಇವಾಗ ಪಲ್ಯಕ್ಕೆ. ಸೊ ಏನು ಮಾಡೋದು, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಲ್ಲ. ಪಲ್ಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೋತೀನಿ. ಇದು ತರಕಾರಿ ಒಗ್ಗರಣೆ ಹಾಕಾದ್ಮೇಲೆ ಈ ಟೊಮೊಟೊ ಹಾಕಬೇಕು ಲಾಸ್ಟಲ್ಲಿ. ಅಯ್ಯಯ್ಯೋ, ಇದು ಸಾರಿ. ಬೇಳೆನೂ ಅದ್ರ ಜೊತೆಗೆ ಹಾಕ್ಬಿಡ್ತೀನಿ. ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಚಪಾತಿಗೆಲ್ಲ ಪಲ್ಯ ಚೆನ್ನಾಗಿರುತ್ತೆ. ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೆ ಮೊದಲೇ, ತರಕಾರಿ ಬೇಯುವಾಗಲೇ. ಆ್ಯಕ್ಚುಲಿ 2 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋತೀನಿ.
ಸಾಂಬಾರು ಪೌಡ್ರು ಕೊಟ್ಟವ್ರಿಗೆ ನಿಜವಾಗ್ಲೂ thanks ಹೇಳಿದೆ ಮೊನ್ನೆ ವೀಡಿಯೋದಲ್ಲಿ. ಸೊ ವೀಡಿಯೋ ನೋಡೋರು ಕೆಲವೊಬ್ರು ಕೇಳಿದರು ನನಗೆ ಸಾಂಬಾರು ಪೌಡ್ರು ಅವ್ರದ್ದು ನಂಬರ್ ಕೊಡಿ ಅಂತ. ಸಾಕು, ಖಾರ ಇದೆ, ಸ್ವಲ್ಪ ಕಮ್ಮಿ ಹಾಕಿದ್ರೆ ಬೆಟರು. ಸಾಕು, ಪಲ್ಯ ಆಗಿರೋದ್ರಿಂದ ತುಂಬ ನೀರು ಹಾಕ್ಬಾರ್ದು, ಚೆನ್ನಾಗಿ ಬೈಕೊಳ್ಳಿ. ಒಂದೆರಡು ಕೂಗು ಕೂಗಿಸೋಣ, ಯಾಕಂದರೆ ಬೇಳೆ ಹಾಕಿದ್ದೀವಲ್ಲ ಅದು ಬೇಯಬೇಕು. ತುರಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಕಾಯಿ ತುರಿ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಅಡುಗೆಗಾದರೂ ಅಷ್ಟೇ ತೆಂಗಿನಕಾಯಿ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ವಿಸಿಲ್ಲು ಕಂಪ್ಲೀಟ್ ಕ್ಲೋಸ್ ಮಾಡ್ತೀನಿ ಲಿಡ್ಡು. ಸ್ಟೋರ್ ಮಾಡಿ ಇಡೋದಕ್ಕೆ ಒಂದು ಬಾಕ್ಸು ರ್ಯಾಕ್ ತರಿಸಿದ್ದೀನಿ ನೋಡಿ. ಇಲ್ಲಿ ಅಲ್ಲಿ ಎಲ್ಲ ಐಟಮ್ಸ್ ಅಂಟ್ಕೊಂಡಿದ್ದೀನಲ್ಲ, ಕೆಲವೊಂದು ಐಟಮ್ಸ್ನ ಇದ್ರೊಳಗಡೆ ಹಾಕೊಂಡು ಇಟ್ಕೋಬೋದು, ಈಸಿ ಆಗುತ್ತೆ ಅಂತೇಳಿ ತರಿಸಿದ್ದೀನಿ. ಇಲ್ಲಿ ಈ ಕಡೆಯಿಂದ ಈಸಿಯಾಗಿ ತೆಗಿಬೋದು, ಹಿಂಗೆ ತೆಗ್ಬಿಡ್ಬೋದು ಪೂರ್ತಿ, ಮತ್ತು ಹಿಂಗೆ ಹಾಕ್ಬಿಟ್ಟು ಇಟ್ಬಿಡ್ಬೋದು. ಸೊ ನನಗೆ ಬೀಡ್ಸು ಅದು ಇದು ಹಾಕೊಳ್ಳೋಕೆ ತುಂಬ ಯೂಸ್ಫುಲ್ ಇದೆ, ಅದಕ್ಕೋಸ್ಕರ ತರಿಸಿದ್ದೀನಿ. ಬಟ್ ಬೆಟರ್, ನನಗೇನೋ ಬೆಟರ್ ಅಂತ ಅನ್ನಿಸ್ತು. ಯಾಕಂದರೆ ಎಷ್ಟೊಂದು ಐಟಮ್ಸ್ ಎಲ್ಲ ಹೊರಗಡೆ ನೋಡಿ, ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಎಸ್ಕೊಂಡು ಹೆಂಗೆ ಇಟ್ಕೊಂಡಿದ್ದೀನಿ ಅಂತ. ಕೆಲವೊಂದು ಐಟಮ್ಸ್ನ ಇದ್ರೊಳಗಡೆ ಹಾಕಿಡ್ಬೋದು ಇವಾಗ, ತುಂಬ ಯೂಸ್ಫುಲ್ ಆಯಿತು. ಟೈಮ್ ಆಲ್ರೆಡಿ 10:30 ಆಗೋಗಿದೆ. ಬೇಗ ಅಡುಗೆ ಮಾಡಿ ತಿಂದು ಮಲ್ಕೋಬೇಕು. ಕಾಲು ಬೇರೆ ತುಂಬ ಸ್ವೆಲ್ಲಿಂಗ್ ಬಂದಿದೆ, ಯಾಕೋ ರೆಡ್ನೆಸ್ ಆಗಿಬಿಟ್ಟಿದೆ.